ಎಸ್ ಮ್ಯಾಮ್, ನೀವು ಕೂಡ ಇಬ್ಬರು ಅಷ್ಟೇ ನಮ್ಮನ್ನ ಹಲವಾರು ರೀತಿಯಲ್ಲಿ ರಂಜಿಸಿದಂಥವ್ರು ಕರ್ನಾಟಕದ ಜನತೆಯನ್ನು. ಇದೀಗ ಮತ್ತೊಮ್ಮೆ ಒಂದು ವಿಭಿನ್ನ ಸೀರಿಯಲ್ನ ಮೂಲಕ ಮತ್ತೆ ನಮ್ಮನ್ನ ರಂಜಿಸಕ್ಕೆ ಬರ್ತಾ ಇದ್ದೀರಾ. ನಿಮ್ಮ ಪಾತ್ರ ಹೇಗಿರುತ್ತೆ? ಈ ಸೀರಿಯಲ್ನ ನೀವು ಯಾಕೆ ಒಪ್ಕೊಂಡ್ರಿ? ಅಂಥದ್ದೇನಿದೆ, ಏನು ಇಷ್ಟ ಆಯಿತು ಅಂತ ಹೇಳಿ.
ಈ ಸೀರಿಯಲ್ ಭಾರ್ಗವಿ LLBನಲ್ಲಿ ನಾನು ಭಾರ್ಗವಿ ತಾಯಿಯಾಗಿ ಪಾತ್ರ ಮಾಡ್ತಾಯಿದ್ದೀನಿ. ಮುಖ್ಯವಾಗಿ ಏನಾಗುತ್ತೆ, ತಾಯಿ ಪಾತ್ರ ಅಂದಾಗ ಹೆಚ್ಚು ಸೀರಿಯಲ್ಗಳಲ್ಲಿ ಅತ್ತಿರ್ತೀವಿ, ಅಳೋ ಅಂಥ ಸಂದರ್ಭಗಳು ಬಂದಿರುತ್ತೆ.
ಹೌದು.
ಕತೆಯ ಸೀನ್ಗೆ ಬೇಕಾಗಿರುವಂತಹ ರೀತಿಯಲ್ಲಿ ನಾವು ಪಾತ್ರನ ವಹಿಸಬೇಕಾಗಿರುತ್ತೆ. ಇದರಲ್ಲಿ ಮೇಯ್ನಾಗಿ ಏನೇ ತಾಪತ್ರಯ, ಏನೇ ಕಷ್ಟ, ಏನೇ ಬಂದರೂ ಗಟ್ಟಿಯಾಗಿ ನಿಲ್ಲುವಂಥ ಹೆಣ್ಮಗಳ ಪಾತ್ರ ಇದು, ನನ್ನ ಪಾತ್ರ. ಅದೇ ರೀತಿ ಅವಳು LLB ಓದಿ ಸಮಾಜಮುಖೇನ ಆಗಿರ್ತಾಳೆ. ಸಂಸಾರ ಅಂದರೆ ಮನೆಯೇ ಇಲ್ಲಿ ಸರಿಯಾಗಿ ನಡೀದೇ ಇದ್ದಾಗ ಸಮಾಜನೇನು ಸರಿ ಮಾಡೋಕ್ಕೆ ಹೋಗ್ತೀಯ ನೀನು, ಯಾಕೆ ಬೇಕು ನಮಗದೆಲ್ಲ ಅನ್ನೋಂಥ ತಾಯಿ ಪಾತ್ರ ಇದು. ಸೊ ಇಲ್ಲಿ ಒಂಥರ ಎಮೋಷ್ನಲ್ ಆಗಿದ್ದರೂ ಎಲ್ಲೂ ಕೂತ್ಕೊಂಡು ಅಳೋದಾಗಲಿ, ಅಸಹಾಯಕಳಾಗಲಿ ಆ ಥರದ್ದು ಯಾವುದೂ ಇಲ್ಲ. ಒಂದು ಸ್ಟ್ರಾಂಗ್ ಆಗಿರೋಂಥ ಹೆಣ್ಣಿನ ಪಾತ್ರ. ನಾನು ಅದನ್ನು ಈ ಸೀರಿಯಲ್ನ ಒಪ್ಕೊಳ್ಳೋದಕ್ಕೆ ಒನ್ ಆಫ್ the ಕಾರಣ ಅದನ್ನು. ಆ್ಯಂಡ್ ಇದು ತುಂಬ ಒಂಥರ ಸಮಾಜಕ್ಕೆ ಮೆಸೇಜ್ ಕೊಡ್ತಾ ಇರುವಂತಹ ಒಂದು ಕತೆ ಇರುವಂತಹ ಸೀರಿಯಲ್ಲು. ಜಸ್ಟ್ ಲೈಕ್ ಇನ್ನೊಂದು ಸೀರಿಯಲ್ ಥರ ಆಗಲ್ಲ ಇದು, ನಿಜವಾಗ್ಲೂ ಬೇರೆ ರೀತಿಯ ಆಗಿ ನಿಲ್ಲುವಂಥ ಒಂದು ಸೀರಿಯಲ್ ಇದು. ಹೀಗಾಗಿ ನಾನು ಈ ಪಾತ್ರನ ಒಪ್ಕೊಳ್ಳೋದಕ್ಕೆ ಕಾರಣ ಆಯಿತು ಆ್ಯಂಡ್ ಇಷ್ಟ ಆಯಿತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.